ನಮ್ಮ ಕೊಪ್ಪಳ ಜಾತ್ರೆಗೆ ಬಂದಿದ್ದೀವಿ ಇವತ್ತು. ದಕ್ಷಿಣ ಭಾರತದ ಕುಂಭಮೇಳ ಎಂದು ಪ್ರಸಿದ್ಧಿಯಾಗಿರುವ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಇವತ್ತು ಪ್ರಾರಂಭೋತ್ಸವ ದಿನ. ಮೊದಲನೇ ದಿನ ದೀಪಾರಾಧನೆ ಮತ್ತು ತೆಪ್ಪೋತ್ಸವ ನಡೆಯುತ್ತದೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಹಂಗಾದರೆ ದೀಪಾರಾಧನೆ, ತೆಪ್ಪೋತ್ಸವ ತುಂಬ ಚೆನ್ನಾಗಿ ಪೂರ್ತಿಯಾಗಿ ವಿಡಿಯೋ ಹಾಕಿದ್ದೀನಿ. ಈ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಆದಮೇಲೆ ಇನ್ನೊಂದು ವಿಡಿಯೋ ಬರುತ್ತೆ. ಇದರಲ್ಲೂ ಅದರಲ್ಲೂ ಎರಡು ವಿಡಿಯೋ ಕಂಪ್ಲೀಟಾಗಿದೆ. Hi, hello, welcome to the channel. ಇವತ್ತು ನಾವು ಗವಿಮಠದ ಜಾತ್ರೆ ಸ್ಟಾರ್ಟ್ ಆಗೈತಿ ಇವತ್ತಿಂದ. ಅದಕ್ಕೋಸ್ಕರ ಇವತ್ತು ತೆಪ್ಪೋತ್ಸವ ಇದೆ, ಫಸ್ಟ್ ಡೇ. ತೆಪ್ಪೋತ್ಸವ ನೋಡೋಕ್ಕೆ ಬಂದಿದ್ದೀವಿ. ಆಲ್ರೆಡಿ ಗವಿಮಠದಲ್ಲಿದ್ದೀವಿ. ನೋಡ್ರಿ, ಎಷ್ಟು ಕಲರ್ಫುಲ್ಲಾಗಿ ಲೈಟ್ ಹಾಕಿದ್ದಾರೆ. ಇವಾಗ ಸ್ಟಾರ್ಟ್ ಆಗಿದೆ.
ಬನ್ನಿ, ತೆಪ್ಪೋತ್ಸವ ಆಗಿದೆ, ನೋಡೋಣ ಬನ್ನಿ. ಸೂಪರ್ ಆಗಿರುತ್ತೆ, ಓಕೆನಾ?
ಹಂಗಲ್ಲ, ಇವತ್ತು ತೆಪ್ಪೋತ್ಸವ ಸ್ಟಾರ್ಟ್ ಆಗಿ ಇವಾಗ ಬರ್ತಾ 6:30 ಆಗಿದೆ.
ತೆಪ್ಪೋತ್ಸವ ಜೊತೆಗೆ ನಮ್ಮ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಬಂದೀವಿ ಹೊಸಪೇಟೆಯಲ್ಲಿ.
ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸಾಕು. ನೋಡಿ, ಎಲ್ಲರೂ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಇನ್ನು ಇದು ಮುಗಿದ್ಮೇಲೆ ಅನ್ಸುತ್ತೆ ತೆಪ್ಪೋತ್ಸವ ಅದ. ತೆಪ್ಪೋತ್ಸವ ಪ್ರಾರಂಭ ಆಗಿದೆ ಅಂತ ಅಂದ್ಕೊಂಡಿದ್ವಿ ನಾವು. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಲೇಟಾಗಿ ಬಂದಿದ್ದೀವಿ, ಸ್ಟಾರ್ಟ್ ಆಗಿದೆ ಅಂದ್ಕೊಂಡಿದ್ವಿ. ಇನ್ನು ಇವಾಗ ಹೋಗ್ತಾ ಇದ್ದೀವಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇಲ್ಲಿ ಎಷ್ಟೊಂದು ಜನ ಬಂದು ಕೂತ್ಕೊಂಡಿದ್ದಾರೆ ನೋಡಿರಿ. ಇನ್ನೂ ದೂರ ದೂರ ಬೇರೆ ಬೇರೆ ಕಡೆಯಿಂದ ಇವತ್ತು ಬಂದಿರಲ್ಲ, ಸುತ್ತಮುತ್ತ ಹಳ್ಳಿಯವರು, ಕೊಪ್ಪಳದವರು ಎಲ್ಲ ಜನ ಬಂದುಬಿಟ್ಟಿರ್ತಾರೆ. ತುಂಬ ಚೆನ್ನಾಗಿ ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ, ಅದೊಂದು ಖುಷಿ ಆಯಿತು. ಲೇಟಾಗಿ ಬಂದಿದ್ದಕ್ಕೂ ಪರವಾಗಿಲ್ಲ ಅಂತ.
ಗವಿಸಿದ್ದೇಶ್ವರ ಮಠ ಯಾತ್ರೆಯ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಮಠಕ್ಕೆ ಯಾತ್ರೆ.
ಇವಾಗ ದೀಪಾರಾಧನೆ ಸ್ಟಾರ್ಟ್ ಆಯಿತು, ಪ್ರಾರಂಭ ಆಯಿತು. ಇವಾಗ ಅಲ್ಲಿ ಕಾಣ್ತಾ ಇರೋದು ಅವರು ದೀಪಾರಾಧನೆ ಮಾಡೋರು ಹುಬ್ಬಳ್ಳಿ ಕಡೆಯಿಂದ ಅವ್ರನ್ನ ಕರೆಸಿರ್ತಾರೆ, ಹುಬ್ಬಳ್ಳಿಯವರು ಅವರು. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದಾದಮೇಲೆ ತೆಪ್ಪೋತ್ಸವ ಸ್ಟಾರ್ಟ್ ಆಗುತ್ತೆ. ಕೊಪ್ಪಳದಲ್ಲಿ ಗಂಗಾ ಆರತಿ ಸ್ಟಾರ್ಟ್ ಆಗಿ 3 ವರ್ಷ ಆಯ್ತಂತೆ. ನಾವು ಇಲ್ಲೇ ಹತ್ರ ಇದ್ಕೊಂಡು ಒಂದು ಸರಿನೂ ಬಂದು ನೋಡಿಲ್ಲ ತೆಪ್ಪೋತ್ಸವನ. ಅದಕ್ಕೋಸ್ಕರ ಈ ಸರಿ ನೋಡೋಣ, ಮಿಸ್ ಮಾಡ್ಕೊಳೋದು ಬೇಡ ಅಂತ ಅದಕ್ಕೋಸ್ಕರ ಬಂದಿದ್ದೀವಿ. ಇದು ಗಂಗಾ ಆರತಿ ಸ್ಟಾರ್ಟಾಗಿ 3 ಇಯರ್ಸ್ ಆಯ್ತಂತೆ. ನಾವು ಈ ವರ್ಷ ನೋಡ್ತಾ ಇದ್ದೀವಿ. ಮೊದಲೆಲ್ಲ ಈ ಥರ ಮಾಡ್ತಿದ್ರೋ ಇಲ್ಲೋ ಗೊತ್ತಿಲ್ಲ. ಅವರು ಹುಬ್ಬಳ್ಳಿಯಲ್ಲಿ ಇಂದ ಅವ್ರನ್ನ ಕರೆಸ್ತಾರಲ್ಲ, ಗಂಗಾರತಿ ಪೂಜೆ ಮಾಡೋರನ್ನ, ಅವ್ರನ್ನ ಕರ್ಸೋಕತ್ತಿ 3 ವರ್ಷ ಆಯ್ತಂತೆ. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ನೋಡಿದರೆ ತುಂಬ ಖುಷಿಯಾಗುತ್ತೆ.
ನಮ್ಮ ಕೊಪ್ಪಳದಲ್ಲೂ ಜಾತ್ರೆನೇ ಅಷ್ಟು ಎಷ್ಟೊಂದು ಕೋಟಿ ಜನ ಬರ್ತಾರೆ. ಮತ್ತು ಇದು ತೆಪ್ಪೋತ್ಸವ ಎಲ್ಲ ಬರೀ ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡ್ತಿದ್ವಿ ನಾವು ಪ್ರತಿ ಸರಿನೂ. ಈ ಸರಿ ಬಂದು ನೋಡ್ತಿದ್ದೀವಲ್ಲ, ತುಂಬ ಖುಷಿ ಆಗ್ತಿದೆ. ಎಷ್ಟು ಒಟ್ಟು ಗದ್ದಲನೇ ಇರಲ್ಲ, ದುಕಾಡೋದು ಚೀರಾಡೋದು ಅವೆಲ್ಲ ಇರೋದೇ ಇಲ್ಲ. ಎಷ್ಟು ಕಾಮಾಗಿ ಸೈಲೆಂಟಾಗಿತ್ತು. ಯಾರೊಬ್ಬರೂ ಗಲಾಟೆ ಮಾಡಿಲ್ಲ, ಸುಮ್ಮನೆ ಕೂತ್ಕೊಂಡು ತಮ್ಮ ಪಾಡಿಗೆ ತಾವು ಚೆನ್ನಾಗಿ ಕೂತ್ಕೊಂಡು ನೋಡಿ ಹೋಗ್ತಿದ್ದಾರೆ ಜನ. ಯಾರಿಗೆ ಯಾರು ಏನೂ ಅನ್ನಲ್ಲ, ಅದು ಒಂದು ಖುಷಿ ಆಯಿತು. ಆರಾಮಾಗಿ ಕೂತ್ಕೊಂಡು ಎಷ್ಟು ಟೈಮ್ ಆದರೂ ಪರವಾಗಿಲ್ಲ, ಅಷ್ಟು ನಿಧಾನವಾಗಿ ಪೇಷನ್ಸಿಂದ ಕೂತ್ಕೊಂಡು ನೋಡ್ತಾರೆ. ಅದು ಒಂದು ತುಂಬ ಖುಷಿ ಆಯಿತು ನನಗೆ. ಈ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಅಂದರೆ ಈ ಫುಲ್ ವಿಡಿಯೋ ಇದನ್ನು ಗಂಗಾರತಿದೇ ಹಾಕೋದಾಗಲಿಲ್ಲ, ಯಾಕಂದರೆ ಫುಲ್ ಲಾಂಗ್ ಆಗುತ್ತಂತ ಅವರು ಈಗ ಪೂಜೆ ಮಾಡ್ತಿದ್ದಾರಲ್ಲ, ಆ ಸಾಂಗ್ ಮಾತ್ರ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆದರೆ ಎರಡು ಸರಿನೂ ನಾನು ಹಾಕಕ್ಕೆ ಪ್ರಯತ್ನ ಪಟ್ಟೆ, ಅದು ಕಾಪಿರೈಟ್ ಕ್ಲೈಮ್ ಬರೋದ್ರಿಂದ ಆ ಎಲ್ಲ ಸಾಂಗ್ಗಳನ್ನು ಮ್ಯೂಟ್ ಮಾಡಿ ಓನ್ ವಾಯ್ಸ್ ಕೊಟ್ಟು ಹಾಕ್ತಾಯಿದ್ದೀನಿ. ಅದು ಪೂಜೆಗೂ ಆ ಸಾಂಗಿಗೂ ತುಂಬಾ ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ. ಮತ್ತೇನು ಮಾಡೋದು, ಅದು ಕಾಪಿರೈಟ್ ಕ್ಲೈಮ್ ಬರೋದ್ರಿಂದ ನಾವು ಅದನ್ನ ಮ್ಯೂಟ್ ಮಾಡಿ ವಾಯ್ಸ್ ಕೊಟ್ಟು ಹಾಕ್ತಾಯಿದ್ದೀನಿ. ಸುಮ್ಮನೆ ಸೈಲೆಂಟ್ ಹಾಕಿದರೂ ಕೂಡ ಅದು ನೋಡಬೇಕಂತ ಇಂಟ್ರೆಸ್ಟ್ ಆಗಲ್ಲ, ಅದಕ್ಕೋಸ್ಕರ ಒಂದು ವಾಯ್ಸ್ ಕೊಟ್ಟು ಹಾಕ್ತಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋನ. ಇದಾದಮೇಲೆ ಫುಲ್ ವಿಡಿಯೋ ಗಂಗಾರತಿದು ಇದರಲ್ಲೇ ಹಾಕಿಲ್ಲ, ಲಾಂಗ್ ವಿಡಿಯೋ ಆಗೋದ್ರಿಂದ. ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕ್ತೀನಿ, ಅದರಲ್ಲಿ ಫುಲ್ ಲಾಂಗ್ ಅಷ್ಟು ಕಂಪ್ಲೀಟ್ ತೆಪ್ಪೋತ್ಸವ ಗಂಗಾರತಿ ಎಲ್ಲ ಹಾಕ್ತೀನಿ. ಇದು ಒಂದು ವಿಡಿಯೋ ಆದಮೇಲೆ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ.